ಫೈನಲಿ ನೋಡಿ ಗೈಸ್, ಈ ಥರ ಡೆಕೋರೇಟ್ ಮಾಡಿದ್ದೀವಿ. ಹೆಂಗೋ ಕಷ್ಟಪಟ್ಟು ಇಷ್ಟಪಟ್ಟು ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆಯವ್ರದ್ದೇ ಬರ್ತಡೇ ನೋಡಿ ಕುತ್ಕೊಂಬಿಟ್ಟಿದ್ದಾರೆ. ಟೆಡಿ ಪಕ್ಕದಲ್ಲಿ ಒಂದು ಟೆಡಿ, ಇವ್ರ ಟೆಡಿ, ಇವ್ರ ಪಕ್ಕದಲ್ಲಿ ಇನ್ನೂ ಒಂದು ಟೆಡಿ. ಇದು ಒಂದು ಸ್ವಲ್ಪ ಮೇಲೆ ಹೋಗಿದೆ. ಸಖತ್ತಾಗಿದೆ ಅಂತ ಅನ್ಕೊತೀನಿ.
ಹೋಗಮ್ಮ, ಅವ್ನು ಹಾಕ್ಸ್ಕೊಂಡಿಲ್ಲ. ಅಕ್ಷ ಅಕ್ಷ.
ನೀನು ಬೇರೆ ಏನು ಹಿಡಿತೀಯ?
ನಾವು ಸಿನಿಮ್ಯಾಟಿಕ್
ಬಂತು ಬಾರೆ ಅಗ್ನಿ ಶ್ವೇತ.
ಅಣ್ಣ ಬಂದ, ಅಣ್ಣ ಬಂದ.
ಬಾರೆ ಬಾಲು. ಇಲ್ಲ ಹೋಗಿ ಬಾ, ಆಮೇಲೆ ಕೇಕ್ ಕಟ್ ಮಾಡ್ತೀನಿ ಹೋಗಿ. ರಾತ್ರಿ ಎಲ್ಲ ತೆಗ್ದಿರ್ತಾರೆ ದೇವಸ್ಥಾನ.
ಹೋಗಿ ಕಟ್ ಮಾಡ್ಸಮ್ಮ, ಏನಾಗ
ಇಲ್ಲ.
ಏನು?
ಕೇಕ್ ಹೋದ್ರು ಇಲ್ಲ.
ಬಂದ್ರೆ ಮಕ್ಕಳು ಮುಖ್ಯ ನನಗೆ ಇವಾಗ.
ವಿಡಿಯೋ ವಿಡಿಯೋ. ಇಲ್ಲ ಹೇಳುತ್ತೆ.
ಅದಾಕ್ ಲೈಟ್ ಅಪ್ಪಿ.
ಸಾಕ್ ಬಿಡ, ಆಯ್ತಲ್ಲಿ.
ಪಾಪ ಮಕ್ಕಳು. ಏನಂತ ಶ್ವೇತಾ? ಎಲ್ಲಿ ಅಗದಾಗ?
ಇವಾಗಿದ್ರೆ ಬಂದ್ಬಿಡ್ತಾರೆ.
ಮಾಡಿದ ಕೆಲಸ ದೇವಸ್ಥಾನ ಸುತ್ತಾಕ್ಸ್ಬಿಡು ಅಂತ.
ಬೇಟ ನಂಬರ್ ಮಾಡು.
ಹಚ್ಚ್ರಿ ಬಿಂದು, ಬಿಂದು. ಹೋಗಿ ಬವಿ.
ಅಲ್ಲಿ ಹೋಗಿ ನಿಂತ್ಕ ಹೋಗ್ ಸೈಡಲ್ಲಿ.
ಅವ್ಳ ಪಕ್ಕದಾಗ ನಿಂತ್ಕೊ ಹೋಗ್ರೆ.
ಅಲ್ಲಿ ನಿಂತ್ಕ.
ಗೊತ್ತಾಯ್ತಾ?
ಹ್ಮ್ ಇಡಿ, ಹಚ್ಚ್ರಿ, ಹಚ್ಚು ಹ್ಞೂ, ಹಚ್ಚು.
ಯಾಕಪ್ಪ?
ಈ ಕಡೆ ಬಾರೆ, ಏನಾಗಲ್ಲ ಬಾ ಹೋಗಿ.
ಹೋಗ್ರಿ ನೀವು ಅಲ್ಲಿ ನಿಂತ್ಕೊಂಡ್ರಿ. ಹರ್ಷಿ, ಏಯ್ ಬಾರೆ ಹರ್ಷಿತಾ. ಅವಳ
ನಾನು ಇದ್ರಾಗ ಎಣ್ಸ್ಕೊಂಡ.
ನೀನೇ ಹಚ್ಚು ಅಂದೆ ನಾನು. ನೀನೇ ಹಚ್ಚಪ್ಪು.
ಮ್ಯಾಲ್ ಗಿಡ್ಕೊ, ಮ್ಯಾಲೆ ಗಿಡ್ಕೊಳಪ್ಪ ಇಲ್ಲಿ.
ಅಷ್ಟೇ ಅಷ್ಟೇ ಅಷ್ಟೇ.
ಹಲೋ
ಹೋಗಪ್ಪ ಅಲ್ಕೆ ಅಪ್ಪ, ಅಲ್ಕೆ ಹೋಗಿ ತಿನ್ಸ್ಕೊ.
ಬಿಡು, ಸೂಪರ್ ಆಗೈತೆ.
ನಾನು ಹಿಡಿತಾ ಇದ್ದೀನಿ. ಅಲ್ಲಿ ಟಿಶ್ಯೂ ಐತೆ, ಅದ್ರಾಗ ಎತ್ಕೊ ಹೋಗು.
ಬೇಕಾದ್ರೆ ನೋಡ. ಆನು
ಒಂದು ಚೂರು ಚೂರು ಕಟ್ ಮಾಡ್ಕೊಡೋಗ ಅವಳ್ಕ, ಇಷ್ಟಿಷ್ಟೇ ಕಟ್ ಮಾಡಿಕೊಡು. ಇತ್ ಕಡೆ ನೋಡ್ರಿ. ಹ್ಞೂ ಸಾಕೋಗ್ರಿ.
ಇಲ್ಲ
ಅಪ್ಪ ಹತ್ತು ಕಡೆಯಿಂದ ಬಾಪ.
ಬೇಡ ಅನ್ಕೊಡ್ರಿ, ಬೇಡ.
ಹ್ಞೂ, ಕಾಸು ಇಸ್ಕೊಂಬ, ಇಸ್ಕೊಂಬ ಕಾಸು.
ತಿನ್ಸು ಬನ್ನು.
ಆ ಕಡೆ ನೋಡು,
ನೋಡ್ತು ನೋಡ್ತು, ಇತ್ ನೋಡ್ರಿ.
ಹಂಗೆ ತಿನ್ಸ್ಕೊಂಡೆ.
ಇಷ್ಟಿಷ್ಟೇ ಇಕ್ಕು.
ತಿನ್ಸ್ಕಮ್ಮ ಒಂಚೂರಮ್ಮ. ಹಾಂ, ಎತ್ಕೊಂಬ ಹೋಗು.
ಹೋಗ್ರಿ ಹೋಗ್ರಿ, ಎಲ್ಲರೂ ಹೆಸರು ಕರಿಬೇಕು, ಹೋಗ್ತಾ
ಒಂಚೂರು ಚೂರು ಹಾಕ್ಕೊಟ್ಬಿಡೋಗಮ್ಮ, ಎಲ್ಲಕ್ಕೂ ತಿನ್ಸೋಕ್ಕಾಗಲ್ಲ. ಅಲ್ಲಿ ಪ್ಲೇಟಾಗ
ತಿರ್ರೆ ತಿನ್ಸ್ಲಿ.
ಮಾವ
ಒಬ್ಬೊಬ್ರು ಹೋಗ್ತಾ ಕರಿಬೇಕು, ಹೋಗ್ರಿ.
ಹೋಗ್ರಿ ಎಲ್ಲ ಹಂಗೆ. ಏ ಬ್ಲಾಸ್ಟರ್ ತಂದಿದ್ದೆ, ಅದು ಎಲ್ಲಿಗೆ ಬಿಟ್ಟಿದ್ದೀನೋ ಗೊತ್ತಿಲ್ಲ. ಹ್ಞೂ
ಏನು ಕೇಕ್ ಹೊಗೆ ಬರ್ತಾರೆ, ಕೇಕಾಗ ಏನೋ ಹೊಗೆ
ಏನು
ನೀನು ಹೋಗಿ.
ಒಂಚೂರು ಚೂರು ಕೊಡು ಅಂತ ಹೇಳು, ನಂಗೆ ಪರವಾಗಿಲ್ಲ, ಅವ್ರು ತಿನ್ಸ್ಲಿ, ನೀನು ಹೋಗು.
ತಲ್ಕ ನಂದೇ ಮಾಡ್ತಾರೆ ನೋಡಪ್ಪ.
ಇಲ್ಲ ಇಲ್ಲ, ನಾನು ಆಫ್ ಮಾಡಿದ್ ಬಿಡು.
ಎಲ್ಲಿಕ್ಕಿದ್ಯಾ ಅಂತಾನೆ ಹೇಳು.
ಮರ್ತೋದೆ.
ಬಿಡು.
ಇಕ್ಬಾರ.
ಉಪವಾಸ ಏನ ಕೇಕ್ ತಿನ್ಸಕು?
ಏ, ಇಷ್ಟಿಷ್ಟೇ ಇಕ್ಕೋ.
ಬಾನು ಚಿಕ್ಕದಾಗಿ ಎತ್ಕ.
ಏಯ್ ಮನ್ ಮನ್ಸ್
ಕಟ್ ಮಾಡ್ಕೊಡೋಗಲ್ಲ.
ಬ್ಲಾಸ್ಟರ್ ಹೊಡಿ ಬಾ.
ಈ ಕಡೆ ಬಾ, ಈ ಕಡೆ ನೋಡು ಪುಟ್ಟೆ.
ಕೊಡಕ್ಕೆಲ್ಲ ಬಸ್ ಮಾಡ್ತೀನಿ.
ಏ ಬೇಡ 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 ಬಿಡು, ಆಗೋದ್ಮೇಲೆ ಏನಕ್ಕ
ಏ ಇಲ್ಲಿ ನೀವು ಹೊಡಿಲಿ.
ಇಲ್ಲಿ ಮಾಡಬೇಡ.
ಏ ಇಲ್ಲಿ ಬಾರೋ.
ಏ ಇರು, ಹೊಡಿಬೇಡ, ಅಲ್ಲಿಗೆ ಹೋಗ.
ಆಶಾ ಹೋಗೆ ಹೋಗೋಣ. ಇವಾಗ ತಿನ್ನಲ್ಲೇನೆ?
ತಿಂತಾನೆ ಇವಾಗ.
ಹೋಗು, ಕೇಕ್ ತಿನ್ಬಿಟ್ಟು ಎಗ್ ರೈಸ್ ಅದು ಹೋಗು. ನಿಜ ಎಗ್ ರೈಸ್ ಹೋಗು, ಪ್ರಾಮಿಸ್.
ಪ್ಯೂರ್ ವೆಜ್ ಹೋಗಪ್ಪ, ಇಲ್ಲಿ ನಾವು ತಿಂತೀರಾ?
ಅದೇ
ಏ ಮನೀಷ, ಆಮೇಲೆ ಮಾಡಿ, ನಾನು ಹೇಳ್ತೀನಿ.
ಏ, ನಿಮ್ಮ ಅತ್ತೆ ಸುಮ್ಮನೆ ಬೆಳ್ಳಗೆ ಹಾಕ್ಸ್ಬಿಡು ಸಾಕು.
ಅಲ್ಲೇ ಎಗ್ ರೈಸ್ ಇವಾಗ
ಇನ್ನೇನು ಆಯ್ತು ಹೇಳ.
ಬೇಡ ಬಿಡು, ಮತ್ತೆ ತರಕ.
ಇಲ್ಲಿ
ಇಲ್ಲ.
ಇಜಕ್ಕ ಇಕ್ಕಿಸ್ಕೊಂಡೇನೆ.
ತೇಜಕ್ಕ, ಏ ತೇ- ತೇಜ, ಈ ಕಡೆ ಬಾ.
ಶಿವನ ದೇವಸ್ಥಾನ
ಮಣಿದಲ್ಲೇ ಎಲ್ಲಾರು ಕೋಪ ಮಾಡ್ಕೊಂಬೇಡ್ರಿ.
ಹಿಂದೂ ಶಿವನ ದೇವಸ್ಥಾನ ಅಲ್ಲ. ಅಲ್ಲಿ ಅಗ್ರದಾಗ ಇರೋದು ಹೊಲ ಹತ್ಕೋ ಶ್ವೇತಾ, ಹತ್ಕೋ ಕೂಡ.
ಏ ಮಕ್ಯಾದೆ ಉಜ್ಬೇಡ ಬವಿ.
ಇನ್ನ ಬಂದಿಲ್ಲ ಇವ್ರು, ಬರ್ಸ್ಲಿ, ಅಷ್ಟೊಂದು ಬರ್ತಾರೆ.
ಇಕ್ಸ್ಕೊಂಡೆ.
ಹ್ಞೂ, ಇಲ್ಲಿ ಅವರೇ ಬಾಡಿಗೆ ಅವರೆಲ್ಲ ಕೆಲಸ ಮಾಡಲ್ಲ. ಒಂದು ಜಾಗ ಬಿಡಲ್ಲ, ಅವ್ರು ಬಿದ್ಕೊಂಡ್ಬಿಡ್ತಾರೆ. ಆ ಶಿವನ್ಗೆ ಅಭಿಷೇಕ ಮಾಡ್ತಾರಪ್ಪ. ಶಿವನ್ ದೇವಸ್ಥಾನ ಇರೋದಕ್ಕೆ ಒಬ್ರಿಗೂ ಮೇಂಟೆನೆನ್ಸ್ ಮಾಡಕ್ ಬರಲ್ಲ. ಆ ಲಕ್ಷ್ಮೀಕಾಂತಪ್ಪನವ್ರು ಅಲ್ಲಿ ಕುತ್ಕೊಂತಾರೆ ನಿಮ್ಗೆ.
ಬೆಳಗ್ಗೆ ಹಿಂದಿವರೆ ಅಲ್ಲೇ ಲಿಂಗಾಯತ್
ಯಾರಪ್ಪ ಇದು ಲೈಟ್ ಕಂಬ?
ಆ ಶಿವಲಿಂಗ ಎತ್ಕೊಂಡ್ಬಿಟ್ಟು ಆ ಕಾರ್ ಪಾರ್ಕಿಂಗ್ ಐತಿ ಇವತ್ತೊಂದ್ ದಿವಸ. ಶ್ವೇತಾ, ಬಡ್ಸೋದು. ಇಲ್ಲ, ಅವ್ರ ಅಪ್ಪ
ಅವ್ರು ಕಳ್ಸವ್ರು ಕಳ್ಸವ್ರಿಗೆ ಹೋಗಿ ಮಕ್ಕಳು.
ಕೊಡಮ್ಮ ಹಂಗೆ.
ಸಿಕ್ಕ.
ಶ್ವೇತಾ,
ಚಿಕ್ಕ ಚಿಕ್ಕ ಕೊಡವ.
ಬಾನು, ಕೈ ತೊಳ್ಕೊ ಹೋಗು. ಇರ್ಲಿ, ಕೊಡಪ್ಪ.
ನಾನು ಬರ್ತಡೆ ಗ್ರ್ಯಾಂಡ್ ಸೆಲೆಬ್ರೇಷನ್ ಆಯ್ತು, ನಾಳೆ ಬರ್ತಡೆ ನಾನು.
ಮಾಡು ಮಾಡು ಮಾಡು. ಯಾವ ಧನುಷ್ ಕೊಡಲಿ.
ಎಲ್ಲೋದ?
ನೋಡಮ್ಮ.
ಇಲ್ಲಿ ಬರ್ಬಾರ ಇದೇನು ಕಾಸಾಗ್ಲನ್ ಮಗ.
ಏ ಬೇಡಮ್ಮ, ಬೇಡ.
ಪೇಪರ್ ಪೇಪರ್ ಇದಲ್ಲ. ಏ ಧನುಷ್ ಧನುಷ್ ಕೊಡ, ಹೇಳ್ತಾನ ಮೇಲೆ.
ಶ್ವೇತಾ ಒಳ್ಳೆ, ಶ್ವೇತಾ ಒಳ್ಳೆ.
ಪೇಪರ್ ಅಲ್ಲ ಅಂತ ಹೇಳಕ್ಕೋ.
ಮಾಡಕ್ ಕೆಲಸ ಇಲ್ಲ ಅವ್ರು.
ಪೇಪರ್ ಅಲ್ಲ ಅಂತ ಹೇಳಕ್ಕೋ, ಕಾಸು ಅಂತ ಹೇಳು. ಅದೇ ಇದು ಪುಡಿ ಪುಡಿ ಇರಲ್ಲ.
ದೃಷ್ಟಿ ಆಗೋಯ್ತು ಅದಕ್ಕೆ.
ಆಗಿಲ್ಲ.
ಈ ಅಣ್ಣನ್ ತೂತೆ ಕಾಸುಗಳದ್ರೊಳಗ.
ಪೇಪರ್ ಇರೋದು ಕಾಸು.
ಕಾಸುಗಳು ಪೇಪರ್.
ಇವಾಗ ಅವೆಲ್ಲ ಡಮ್ಮ ಅನ್ಬೇಕು. ಏ ಆ ಹುಡುಗರಿಗೆ ಇಕ್ಕರಮ್ಮ ಫಸ್ಟ್ ಹುಡುಗರು
ಆ ನನ್ನ ಕೈ.
ಮಕ್ಕಳು.
ಏ ಬಾಯಲ್ಲಿ ಸುತ್ತ ಊಟಕ್ಕೆ ಎಲ್ಲಿಗ್ತೀಯ? ಇದು ಎತ್ಬಿಡ್ತೀನಿ, ಒಂದು ಲೈನ್ ಮಾಡ್ತೀನಿ ಇದ್ರನ್ನ.
ಹೋಯ್ ತಳ್ಳಿ ಸೈಡ್ಗೆ.
ಏ ಬಲ್ಲು ನಡೆ ಆಚೆಗೆ ನೀನು.
ಇದೆಲ್ಲ ಬೇಕಾ?
ಹಿಂದಕ್ಕೆ ಗೊತ್ತೈತೆ ಅಷ್ಟೇ ಅದು.
ಇದು ಎತ್ತದ ನೀವು ಕಡಕ್ಕೆ ಕೆಳಗೆ ಕುತ್ಕೊಬೇಕಾ?
ಬಂದಿಲ್ಲ.
ಇಲ್ಲ, ಅವಾಗ ಇಲ್ಲೇ ಇದ್ದೆ, ಕಾಲೆಲ್ಲ ಕಚ್ಚಾಗಿ ಕಬಡ್ಡಿ ಆಡ್ಕೊಂಡು.
ಕಾಲಲ್ಲ
ಕಬಡ್ಡಿ ಆಡ್.
ಉಪವಾಸ ಇರೋದು.
ನೀವು ಅಮ್ಮನ ತರ ಇಬ್ರು ಅಮ್ಮನ.
ನಾ
ಏ ಏನ್ ಕಲ್ಲು ತಿನ್ಬಾ.
ಅವಲಕ್ಕಿ ಅವ್ರನ್ನ ಇಸ್ಕೋ ಹೋಗು. ಅವಲಕ್ಕಿ.
Do you want gobi fried rice?
Hi Tejaswini, hi. Video on ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ ತೇಜಸ್ವಿನಿ. ಓ, ಇವರು ಹರ್ಷಿತಾ ಅಂತ, ತೇಜಸ್ವಿನಿ ಅವ್ರ ಅಕ್ಕ ಅಲ್ಲ, ತಂಗಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ birthday vlogs ಹೇಗಿತ್ತು ಅಂತ ಅಂದ್ಬಿಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಪ್ಲೀಸ್ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ. ಬೇಗ ಫೈವ್ ಹಂಡ್ರೆಡ್ ಆಗಲಿ ಅಂತ ನಾನಂತೂ ಆಸೆ ಪಡ್ತಾಯಿದ್ದೀನಿ. ಅಷ್ಟೇ ಫ್ರೆಂಡ್ಸ್, ಈ birthday vlog ಇಲ್ಲಿಗೆ ಮುಗೀತು. ಮುಂದೆ ಬೇರೆ ಡೈಲಿ ವ್ಲಾಗ್ಸ್ನ ಹಾಕ್ತಾ ಇರ್ತೀನಿ, ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ ತುಂಬ thanks ಹೇಳ್ತಾ, ವಿಡಿಯೋನ ಎಂಡ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಎಂಡ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ ಅಷ್ಟೇ. ಬರ್ತಡೇ ಅಂತೂ ತುಂಬ ಚೆನ್ನಾಗಾಯಿತು. ಅವ್ರ ಫ್ರೆಂಡ್ಸ್ ಆಗಿರ್ಬೋದು ಮತ್ತು ಫ್ಯಾಮಿಲಿ ಎಲ್ಲ ಬಂದಿದ್ದರು. ನಮ್ಮ ಅಕ್ಕ ಆಗಿರ್ಬೋದು, ನಮ್ಮ ಯಜಮಾನ್ರವ್ರ ಅಕ್ಕ ಮತ್ತು ನಮ್ಮ ಅತ್ತೆ ಕೂಡ ಇಲ್ಲೇ ಇದ್ದರು ಈ ಸಲ ಬರ್ತಡೇಗೆ. ಎಲ್ಲ ಬಂದಿದ್ದರು, ತುಂಬ ಚೆನ್ನಾಗಾಯಿತು. ನೋಡಿದ್ರಲ್ಲ ಬರ್ತಡೇ ಹೇಗಾಯಿತು ಏನು ಅಂತ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.